ಈಗ ವೀನಾ ಕಾಶ್ಯಪ್ನವ್ರು ನಾನು ಹಾ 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 ಬಾ ಕರೆಕ್ಟ್ ಆಗಿ ಹೇಳಿದ್ರಿ ಸ್ವಾಮಿಗಳು ಬಂದಾರ ನಾನು ರೊಪ್ಪಿ ಇವ್ರು ಎಷ್ಟು ಮಂದಿ ಮಂತ್ರಿ ಆಗಿರೋ ಅವ್ರು ಕರ್ಕೊಂಡೋಗಿ ಇದ ಸಿ ಪಾಟ್ಲ ಎಷ್ಟು ಸಾರಿ ಕರ್ಕೊಂಡೋಗಿಲ್ಲ ಯಡಿಯೂರಪ್ಪನವ್ರು ಹತ್ರ ಇದೊಮ್ಮಾಯಿಗೆ ಎಷ್ಟು ಸಾರಿ ಸಿ ಇದಲ ಕೇಳ್ರಿ ಅವ್ರಿಗೆ ಅವ್ರು ಮನದೇವ್ರು ಏನೇ ಮಾಡಿಸ್ರಿ ಬಳಕೆ ಮಾಡ್ಕೊಂಡಿಲ್ಲ ಇವರು ನಿಮ್ಗೆ ಗೊತ್ತೈತಿ ಯಾರ್ಯಾರು ಸ್ವಾಮಿಗಳ ಕಡೆ ಹೆಂಗೆ ಹೆಂಗೆ ಮಾತಾಡ್ಸಿದ್ರು ಮುಖ್ಯಮಂತ್ರಿಗಳು ಅಂತೇಳಿ ಅದನ್ನೂ ನೋಡಿರಿ ನೀವು ಬಹಿರಂಗ ಜನರ ಮುಂದೆ ವೇದಿಕೆ ಘೋಷಣೆ ಮಾಡ್ರೆ ಮಂತ್ರಿ ಮಾಡಲೇಬೇಕು ಅಂತೇಳಿ ಇವೆಲ್ಲ ಅಲ್ಲ ಸ್ವಾಮಿಗಳು ಹೇಳಿಲ್ಲ ಸ್ವಾಮಿಗಳು ಬಳಕೆ ಮಾಡ್ಕೊಂಡ್ರ ಧರ್ಮಗುರುಗಳು ಹೇಳಿ ಒಂದು ಮಾತು ನಮ್ಮ ಪರವಾಗಿ ಅಂತೇಳಿ ಸಹಜವಾಗಿ ನಮ್ಮ ಗುರುಗಳು ನಮ್ಮ ಅವ್ರು ಹೇಳೋ ತಪ್ಪೇನೈತಿ ನಮ್ಮ ಸಮಾಜದವ್ರ ಬಗ್ಗೆ ಆದರೆ ಎಲ್ಲರಿಗೂ ಅಷ್ಟೇ ಮಾಡ್ಯಾರವ್ರು ಮಾಡಿಲ್ಲ ಅಂತ ಹೇಳ್ತಾ ಇಲ್ಲ ಆದರೆ ಇತ್ತೀಚೆಗೆ ನಮ್ಮ ಸ್ವಾಮಿಗಳು ನಿಲುವು ಏನಾಗ್ಯಾವಂದ್ರೆ ಅದನ್ನೂ ಸ್ವಲ್ಪ ಹೇಳ್ತೀನಿ ಇವರು ಪಕ್ಷಾತೀತ ನಿಲುವಿನ ಮೇಲೆ ಜಾತ್ಯಾತೀತ ನಿಲುವಿನ ಮೇಲೆ ಇದ್ದರು ಸ್ವಾಮಿಗಳು ಯಾವಾಗ ಇವರು ವಕ್ ಬೋರ್ಡ್ ವಿರುದ್ಧ ಒಂದು ಪಕ್ಷದ ಬ್ಯಾನರ್ ಅಡಿಯಲ್ಲಿ ಎತ್ತರ ಜೊತೆಗೆ ಹೋಗಿ ಭಾಸ್ತ ಮಾಡಿದರು ಆವತ್ತೇ ನಾವು ತೆಗೆದು ಹಾಕಿದ್ವಿ ಮನಸ್ಸಿನ ಒಂದು ಪಕ್ಷದ ಅಡಿಯಲ್ಲಿ ಇನ್ನೂ ತನಕ ನಾವು ಯಾರಿಗೂ ಹೋಗೋಕೆ ಬಿಟ್ಟಿದ್ದಿಲ್ಲ ಧರ್ಮಗುರುಗಳನ್ನ ಪಕ್ಷದ ಬ್ಯಾನರ್ ಅಡಿಯಲ್ಲಿ ಹೋಗಿ ಕುತ್ಕೊಂಡು ಒಂದು ಅಲ್ಪಸಂಖ್ಯಾತ ಸಮಾಜದ ಸಂಬಂಧಪಟ್ಟಂಥ ವಿಷಯ ವಾಕ್ ವಿಷಯಕ್ಕೆ ಇವರು ವಿರೋಧ ಮಾತಾಡಿದರು ಅಲ್ಲಿವರೆಗೂ ಇವರು ನಿಲುವು ಕರೆಕ್ಟ್ ಇದ್ವು ಯಾವತ್ತಿ ಇವ್ರು ದಾರಿ ತಪ್ಪಿದ್ರು ಇವರು ಎಲ್ಲರೂ ಹೊರತುಪಡಿಸಿ ಒಂದು ಪಕ್ಷಕ್ಕೆ ಸೀಮಿತವಾಗಿ ಹೋರಾಟ ಪ್ರಾರಂಭ ಮಾಡಿದ್ರು ಬೆಳಗಾವಿದಲ್ಲಿ ಅವತ್ತು ನಾವು ಹೊರಗಡೆ ಬಂದ್ವಿ ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ನಾವು ಹೊರಗಡೆ ಬಂದ್ವಿ ನಾವು ಅವ್ರ ಜೊತೆಗಿಲ್ಲ ಆ ಗುರುಗಳಂತೂ ಒಪ್ಪುವುದೇ ಇಲ್ಲ ನಾನು ಮುಗಿದು ಹೋದ್ ಶಾಂತಿ ಅದು ಅವ್ರು ಇನ್ನೂ ಭಾಳ ನಾವು ಸಮಯ ಸಂದರ್ಭದಾಗ ಅವ್ನು ಒಂದೊಂದೊಂದಾಗಿ ಬರ್ತಾವೆ ಯಾರ್ಯಾರು ಎಷ್ಟು ಎಷ್ಟು ಮಣಿ ಎಲ್ಲೆಲ್ಲಿ ಮಾಡ್ಯಾರ ಇವ್ರ ಮನೆಗಳೆಲ್ಲೆಲ್ಲದವ್ನು ಹೇಳ್ತೀನಿ ನಾನು ಇವರೆಲ್ಲ ದೊಡ್ಡ ದೊಡ್ಡ ಮಾತಾಡ್ತಾರಲ್ಲ ಇವ್ರ ಮನಿಗಳೆಲ್ಲದೋ ಹೇಳ್ತೀನಿ ಗುರುಗಳು ಆದಿಯಾಗಿ ಎಲ್ಲರ ಮನಿಯಲ್ಲೇ ಅದಾವು ಇವ್ರು ಏನೇನು ಮಾಡಿರ ದೊಡೋರು ಸುಮ್ಮನೆ ಸಮಾಜದವರು ಸಮಾಜದವರು ಈಗಲೇ ಹಾಕಿ ದಿವಸ ಅಧಿಕಾರಕ್ಕೆ ಬಂದು ನಿಮಕ್ ಮಾಡ್ತಾರೆ ಇವರು ಐವತ್ತು ವರ್ಷ ರೀ ಅಧಿಕಾರದಲ್ಲಿ ನಾವು ಇದ್ದೀವಿ ಜನರ ಜೊತೆ ಉಚ್ಚಿಕೊಂಡಂಥವ್ರು ಜನ ಜನರ ಮಧ್ಯೆ ಇದ್ದಂಥವ್ರು ನಮ್ಗೆ ಅರಿವಿಲ್ಲ ನಾವು ಹೆಂಗಿರ್ಬೇಕು ಅನ್ನೋದು ಆ ಇವ್ರ ಕಡೆ ಈ ಪಾಠ ಕಲಿಬೇಕಾ ನಾವು ಇವ್ರು ಹೆಂಗಿರ್ಬೇಕು ಅನ್ನೋದು ಗುರುಗಳು ಅನ್ನೋದು ಕಲಿಬೇಕಲ್ಲ ನಮ್ಮ ಪೀಠ ಜಾತ್ಯಾತೀತ ಪಕ್ಷಾತೀತ ಪೀಠ ಆಗಿರಬೇಕು ಒಂದು ಧರ್ಮದ ಪೀಠ ಇರ್ಬೋದು ಆದರೆ ನಿಲುವುಗಳು ಜಾತ್ಯತೀತವಾಗಿರ್ತವೆ ನಮ್ಮ ಉದ್ದೇಶ ನಮ್ಮೆಲ್ಲರ ಉದ್ದೇಶ ನಾವೆಲ್ಲ ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೊಂಟವ್ರು ನಾವು ಈ ದೇಶವನ್ನು ಭಾರತ ದೇಶ ಇವರಂಗ ಒಂದು ಹಿಂದೂ ಹುಲಿ ಹಿಂದೂ ಯಾರಪ್ಪ ಹುಲಿ ಹಾ ಹುಟ್ಟತ್ತೆ ಹಿಂದೂ ಹುಲಿ ಅಂತ ಊಟಬೇಕಾಗಿತ್ತು ಪಂಚಮ ಸಮಾಜದವ್ರು ಅಲ್ರಿ ಪಂಚಮ ಸಾಲ ನಿರಾಹಿ ಅವರು ಪಂಚಮ ಸಾಲಾರ ಸಿ ಪಾಟೀಲ್ರು ಪಂಚಮ ಸಾಲಾರ ಇವರು ಸರ್ ಇರೋಲ್ಲ ಇದು ಗೊಡ್ಡೆಮ್ಮೆ ಹಂದಿ ಅಂತವರಲ್ಲ ಮಂದಿಗೆ ಅದು ಗೊಡ್ಡೆಮ್ಮಿನೂ ಪಂಚಮಸಾಲಿನ ನೋಡಿ ಅದನ್ನು ನಾನು ಈಗ ಏನು ಹೇಳಕ್ಕೆ ಹೋಗೋದಿಲ್ಲ ಅಲ್ಲಿ ಸಮಾಜದ ಹಿರಿಯರು ಇರ್ತಾರ ಜನಪ್ರತಿನಿಧಿ ಇರ್ತಾರ ದೊಡ್ಡವ ದೊಡ್ಡವಲ್ಲ ನಾನು ಇವು ಹೇಳ್ತೀನಿ ನನ್ನ ಅಳಿಲ ಸೇವೆಯನ್ನು ಮಾಡಿ ಸಮಾಜಕ್ಕೆ ಆ ಕುಟುಂಬದಲ್ಲಿ ಜನಸೀನಿ ಮೂವತ್ತೊಂಬತ್ತು ದಿವಸ ಪಾದಯಾತ್ರೆ ಮಾಡಿ ನಂದೇ ಸ್ವಂತ ಗಾಡಿಯನ್ನು ಸ್ವಾಮಿಗಳಿಗೆ ಕಾರ್ ಇದ್ದಿದ್ದಿಲ್ಲ ಅದನ್ನೂ ಹೇಳ್ಬಿಡ್ತೀನಿ ಸ್ವಾಮಿಗಳಿಗೆ ಕಾರ್ ನಂದೇ ಕೊಟ್ಟಿನಿ ನಂದೇ ಐದು ವಾಹನಗಳನ್ನು ಇಲ್ಲಿಂತ ಡಿಸೈಲ್ ಹಾಕ್ಕೊಂಡು ಮೂವತ್ತೊಂಬತ್ತು ದಿವ್ಸಗಳ ಕಾಲ ಸ್ವಾತಂತ್ರ್ಯ ಉದ್ಯ ಇದು ಏನು ಅರಮನೆ ಮೈದಾನ ಮುಟ್ಟುವವರೆಗೂ ನಂದೇ ಊಟ ನಂದೇ ಗಾಡಿ ನಂದೇ ಡಿಸೈಲ್ ಗುರುಗಳಿಗೂ ಒಂದು ಗಾಡಿ ಇನ್ನು ಕರ್ಕೊಂಡೋಗಿ ಮುಟ್ಸಿ ಅದಕ್ಕೆ ಯಾರು ರೊಕ್ಕ ಕೊಟ್ಟಿದ್ರೆ ಇವ್ರ ಮನೆಯವ್ರು ಹಾನಿ ಮಾಡಿ ಬಂದ್ಬಿಡಂತ ಹೇಳ್ರಿ ಇವ್ರೇನು ದೊಡ್ಡ ದೊಡ್ಡ ಮಾತಾಡ್ತಾರಲ್ಲ ನಾಯಕ ಸಮಾಜದ ನಾಯಕ ಅಗ್ರಗಣ್ಯ ನಾಯಕ ಅಂತ ಹೇಳ್ತಾರಲ್ಲ ಒಂದು ರೂಪಾಯಿ ಕೊಟ್ರ ಇವ್ರಿಗೆ ಮನೆಯವ್ರು ಹಾನಿ ಹೇಳಿ ಮಾತಾಡ್ತಾರೆ ಇವರು ಹೋರಾಟಕ್ಕೆ